ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ ಅವ್ರು ಸತ್ಯ ಹೇಳ್ತಾ ಇದ್ದಾರೆ ಕೇಳಪ್ಪ ಇಲ್ಲಿ ಸತ್ಯ ಸತ್ಯ ಹೇಳಬೇಕು ವಾಟ್ ಈಸ್ ರೋಲ್ ಆಫ್ ದಿ ಮೀಡಿಯಾ ಜನಗಳು ಸತ್ಯ ತಿಳಿಸ್ಬೇಕಲ್ವಾ ಜನಗಳ ಬಿಟ್ಬಿಡ್ತೀವಿ ನಾವು ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ ನೀವೇನು ಮಾಡ್ತೀರಿ ವಾಟ್ ಈಸ್ ಯುವರ್ ಜಾಬ್ ಅವ್ರೇನು ಹೇಳಿದ್ರು ಹಿಂಗೆ ನೀವೇನು ಹೇಳ್ತೀರಿ ಹಿಂಗೆ ಅದನ್ನು ಹೇಳೋಕ್ಕೆ ನೀವು ಇರೋದು ಮಾಧ್ಯಮ ಏಯ್ ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು